ನಾನು ದೊರೆಸ್ವಾಮಿ, ನನ್ನ ಮನೆಯವರು ಶಶಿಕಲಾ. ನಾವು ವಿಜಯ ಗ್ಯಾಸ್ ಏಜೆನ್ಸಿ ಗುಂಡ್ಲುಪೇಟೆಯಲ್ಲಿ ಈ ನಮ್ಮ ಮಾಲೀಕರಾಗಿದ್ದು, ಗುಂಡ್ಲುಪೇಟೆ ತಾಲೂಕಿನ ನಮ್ಮ ಎಲ್ಲ ಗ್ರಾಹಕರಿಗೂ ದಸರಾ ಹಬ್ಬದ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ನಾವು ದಸರಾ ವಿಶೇಷವಾಗಿ ಈ ಬೊಂಬೆ ಜೋಡಣೆಯನ್ನು ಜೋಡಿಸಿರ್ತೇವೆ. ಗ್ರಾಹಕರುಗಳು ಅವರ ಅನುಕೂಲಕ್ಕೆ ತಕ್ಕಂತೆ ಬಂದು ಇದನ್ನು ವೀಕ್ಷಿಸೋಕ್ಕೆ ಅನುಕೂಲ ಇದೆ, ಅದನ್ನು ಉಪಯೋಗಿಸ್ಕೊಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಬೇಕು. ಇದು ನಾವು ಆಚರಿಸ್ತಿರೋದು ಹೇಗೆ ಅಂತಂದರೆ, ನಮ್ಮ ಮೈಸೂರು ಸಂಸ್ಥಾನದ ಒಂದು ವಿಶೇಷವಾದ ಈ ದಸರಾ ಮಹೋತ್ಸವದಲ್ಲಿ ಸಂಸ್ಕೃತಿ ಕಾಪಾಡೋದು ಒಂದು ವಿಶೇಷವಾಗಿರುತ್ತೆ. ಸಂಸ್ಕೃತಿ ಬೆಳೆಯಲಿ ಉಳೀಲಿ ಅನ್ನೋ ಉದ್ದೇಶದಿಂದ ಇದನ್ನು ನಾವು ನೆರವೇರಿಸ್ತಾ ಇದ್ದೀವಿ. ರಾಜರಾಜ ಚೋಳನ ಒಂದು ವಿಶೇಷವಾದ ಒಂದು ಸಂಸ್ಥಾನ. ರಾಜನ್ನ ಹಸು ನ್ಯಾಯ ಕೇಳ್ತಾ ಇದೆ. ರಾಜಕುಮಾರ ಹಸು ಹಸುವಿನ ಕರುನ ಅವನು ಸಾಯಿಸೋದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದೆ. ಅದನ್ನ ಮಂತ್ರಿಗಳು ಹೋಗಿ ವಿವರಿಸ್ತಾ ಇದ್ದಾರೆ ರಾಜನ. ಅದು ಒಂದು ಕತೆ.
ಗಂಟೆ ಹೊಡೆದು
ಗಂಟೆ ಹೊಡೆದು ಹಸು ನ್ಯಾಯ ಕೇಳುವಂತ ಒಂದು ವಿಶೇಷವಾದ ಒಂದು ಕತೆ, ಅದು ನಡೆದಿರುವಂತ ಕತೆ.
ಕತೆ. ನ್ಯಾಯ ನ್ಯಾಯದ ಗಂಟೆ ಅಂತ.
ನ್ಯಾಯದ ಗಂಟೆ ಅಂತ ನಡೆದಿರುವಂತ ಕತೆ. ಈ ದರ್ಬಾರ್ ಸಮುದ್ರ ಮಂಥನ, ಕೈಲಾಸ ಪರ್ವತ.
ಇದು ಗಣಪತಿ ವಾದ್ಯ ಸೆಟ್. ಗಣಪತಿ ವಾದ್ಯ ಮಾಡಿ ಎಲ್ಲರೂ ಕರಿತಾ ಇರೋದು. ಅದು ಕೈಲಾಸ ಪರ್ವತ. ಆ ಕಡೆ ಸೂರ್ಯನಾರಾಯಣ ಅವರು.
ಇದು ನಮ್ಮ ಶೃಂಗೇರಿ ವಿಶೇಷವಾದ ಒಂದು ರಥೋತ್ಸವ.
ರಥೋತ್ಸವ. ಹಿಂದ್ಗಡೆ
ಅದು ಅಷ್ಟಲಕ್ಷ್ಮಿ.
ರಾಜರಾಜೇಶ್ವರಿ ಸಂಸ್ಥಾನ ಅಮ್ಮನವರು.